ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ P K V Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡುವ ಮಾಹಿತಿ ಏನಪ್ಪ ಅಂದರೆ ಲೇಬರ್ ಕಾರ್ಡ್. ಹೌದು, ಕಾರ್ಮಿಕ ಇಲಾಖೆಯಿಂದ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಯಾರು ಹೊಂದಿರ್ತಾರೋ ಅವರಿಗೆ ಕರ್ನಾಟಕದ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಅವ್ರಿಗೆ ಎಪ್ಪತ್ತೊಂದು ಸಾವಿರ ರೂಪಾಯಿ ಹಾಗೆ ನಾಲ್ಕು ಸಾವಿರ ರೂಪಾಯಿ ಉಚಿತವಾಗಿ ಸಿಗುತ್ತೆ. ಹೌದು ಸ್ನೇಹಿತರೆ, ಇದು ಬಂದು ಅಂತ್ಯಕ್ರಿಯೆ ವೆಚ್ಚ ಅಂತ ಹೇಳ್ಬಿಟ್ಟು ಈ ಸ್ಕೀಮ್ ಅಡಿಯಲ್ಲಿ ಯಾರಿರ್ತಾರೆ ಲೇಬರ್ ಕೆಲಸ ಮಾಡುವಂಥವ್ರು ಅಥವಾ ಕಾರ್ಮಿಕ ಕೆಲಸ ಮಾಡುವಂಥವ್ರು, ಅವ್ರ ಹತ್ರ ಲೇಬರ್ ಕಾರ್ಡ್ ಇದ್ದರೆ ಅವ್ರಿಗೆ ಈ ಅಮೌಂಟು ಉಚಿತವಾಗಿ ಸಿಗುತ್ತೆ. ಹೌದು ಸ್ನೇಹಿತರೆ, ಸುಮಾರು ಜನರು ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಹೊಂದಿದ್ರು ಕೂಡ ಅವರಿಗೆ ಈ ಸ್ಕೀಮ್ನ ಅನುಕೂಲತೆ, ಬೆನಿಫಿಟ್ಸು, ಇನ್ಫಾರ್ಮೇಷನ್ ಗೊತ್ತಿರೋದಿಲ್ಲ ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಲೇಬರ್ ಕಾರ್ಡ್ ಹೊಂದಿರುವ ಕಾರ್ಮಿಕರು ಹಾಗೆಯೇ ಕಾರ್ಮಿಕ ಕಾರ್ಡ್ ಹೊಂದಿರುವ ಕಾರ್ಮಿಕರು ಈ ಸ್ಕೀಮ್ ಅಡಿಯಲ್ಲಿ ಅರ್ಜಿ ಹಾಕಿ ಉಚಿತವಾಗಿ ಎಪ್ಪತ್ತೊಂದು ಸಾವಿರ ರೂಪಾಯಿ ಹಾಗೆಯೇ ನಾಲ್ಕು ಸಾವಿರ ರೂಪಾಯಿ ಉಚಿತವಾಗಿ ಪಡೆಯೋದು ಹೇಗೆ ಅಂತ ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಸುಮಾರು ಜನ ಯಾರಿರ್ತಾರೆ ಈ ಬಿಲ್ಡಿಂಗಲ್ಲಿ ಕೆಲಸ ಮಾಡೋಂಥವ್ರು, ಬೀದಿ ಬದಿಯಲ್ಲಿ ಕೆಲಸ ಮಾಡೋಂಥವ್ರು ಅಥವಾ ಕಟ್ಟಡ ಕೆಲಸ ಮಾಡೋಂಥವ್ರು, ಅವ್ರಿಗೆ ಸರ್ಕಾರದ ಕಡೆಯಿಂದ ಅಂತ್ಯಕ್ರಿಯೆ ವೆಚ್ಚ ಅಂತ ಹೇಳ್ಬಿಟ್ಟು ಹಾಗೆಯೇ ಎಕ್ಸ್ ಗ್ರೇಷಿಯಾ ಮೊತ್ತ ಅಂತ ಹೇಳ್ಬಿಟ್ಟು ಅವರಿಗೆ ಎಪ್ಪತ್ತೊಂದು ಸಾವಿರ ರೂಪಾಯಿ ಪ್ಲಸ್ ನಾಲ್ಕು ಸಾವಿರ ರೂಪಾಯಿ ಟೋಟಲ್ಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಉಚಿತವಾಗಿ ಸಿಗುತ್ತೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಸೊ ಈ ಲೇಬರ್ ಕಾರ್ಡ್ ಯಾರೆಲ್ಲ ಮಾಡಿಸಿರ್ತಾರೆ ಅವರು ಈ ಸ್ಕೀಮ್ಗೆ ಅರ್ಜಿ ಹಾಕೋದು ಹೇಗೆ, ಈ ಅಂತ್ಯಕ್ರಿಯೆ ವೆಚ್ಚ ಅಂದರೆ ಏನು, ಈ ಸ್ಕೀಮ್ನ ಅಡಿಯಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ಅಮೌಂಟನ್ನು ಪಡೆಯಲು ಅರ್ಜಿ ಸಲ್ಲಿಸುವುದು ಹೇಗೆ, ಎಲ್ಲಿ ಹಣ ಪಡೆಯೋದಕ್ಕೆ ಏನು ಮಾಡಬೇಕು, ಹಾಗೆಯೇ ಈ ಸ್ಕೀಮ್ಗೆ ಅರ್ಜಿ ಸಲ್ಲಿಕೆ ಹೇಗೆ, ಡಾಕ್ಯುಮೆಂಟ್ಸ್ಗಳು ಏನು ಬೇಕು, ಕಂಪ್ಲೀಟ್ ಮಾಹಿತಿ ಸ್ಟೆಪ್ ಬೈ ಸ್ಟೆಪ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ P K V Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಸ್ನೇಹಿತರೆ. ಹೌದು ಸ್ನೇಹಿತರೆ, ನೀವು ನನ್ನ P K V Kannada YouTube channel subscribe ಮಾಡೋದರಿಂದ ನನ್ನ ಚಾನಲ್ಗೆ ಬರುವ ಅನೇಕ ಸರ್ಕಾರಿ ಯೋಜನೆಗಳ ಮಾಹಿತಿಗಳು ಹಾಗೆಯೇ ರೈತರಿಗೆ ಸಂಬಂಧಪಟ್ಟ ಯೋಜನೆಗಳ ಮಾಹಿತಿಗಳು ಹಾಗೆಯೇ ನಿಮ್ ನಿಮಗೆ ಉಪಯುಕ್ತ ಆಗುವಂಥ ಮಾಹಿತಿಗಳು ನನ್ನ P K V Kannada YouTube channel ಸಿಗುತ್ತೆ ಸ್ನೇಹಿತರೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹೌದು ಸ್ನೇಹಿತರೆ, ನೀವಿಲ್ಲಿ ನೋಡಬಹುದು ಒಂದು ಹೊಸ ಅಪ್ಡೇಟ್ ಬಂದಿದೆ. ಅದೇನಪ್ಪ ಅಂದರೆ ಕಾರ್ಮಿಕ ಇಲಾಖೆಯ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಅಂತ್ಯಕ್ರಿಯೆ ವೆಚ್ಚ ಅಂತ ಹೇಳ್ಬಿಟ್ಟು ಲೇಬರ್ ಕಾರ್ಡ್ ಹೊಂದಿರುವ ಅಥವಾ ಕಾರ್ಮಿಕ ಕಾರ್ಡ್ ಹೊಂದಿರುವ ನಾಮಿನಿಗೆ ಅಥವಾ ಅವರ ಕುಟುಂಬಕ್ಕೆ ಟೋಟಲು ಒಟ್ಟಾರೆ ಎಪ್ಪತ್ತೈದು ಸಾವಿರ ರೂಪಾಯಿ ಉಚಿತವಾಗಿ ಸಿಗುತ್ತೆ. ಹೌದು, ಇಲ್ಲಿ ನೀವು ನೋಡಬಹುದು, ನೋಂದಾಯಿತ ಕಟ್ಟಡ ಕಾರ್ಮಿಕರು ಕೆಲಸದ ವೇಳೆ ಮರಣ ಹೊಂದಿದ್ದಲ್ಲಿ ಮಂಡಳಿಯು ಅಂತ್ಯಕ್ರಿಯೆ ವೆಚ್ಚ ಅಂತ ಹೇಳ್ಬಿಟ್ಟು ಈ ಸ್ಕೀಮ್ ಅಡಿಯಲ್ಲಿ ಸಹಾಯ ಧನವನ್ನು ನೀಡುತ್ತದೆ. ಹೌದು, ಯಾರ ಥರ ಈ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಹೊಂದಿರುವ ವ್ಯಕ್ತಿಯು ಕೆಲಸ ಮಾಡುವ ಸಮಯದಲ್ಲಿ, ಅಂದರೆ ಲೇಬರ್ ಕಾರ್ಡ್ ಹೊಂದಿರುವ ಕಾರ್ಮಿಕ ಅಥವಾ ಕಾರ್ಮಿಕ ಕಾರ್ಡ್ ಹೊಂದಿರುವ ಕಾರ್ಮಿಕ ಕೆಲಸ ಮಾಡುವ ಸಮಯದಲ್ಲಿ ಒಂದು ವೇಳೆ ಆಕಸ್ಮಿಕವಾಗಿ ಬಿದ್ದುಬಿಟ್ಟು ಅಥವಾ ಬೈ ಚಾನ್ಸ್ ಆಕ್ಸಿಡೆಂಟ್ ಆಗಿ ಡೆತ್ ಆದರೆ ಅವನ ಕುಟುಂಬಕ್ಕೆ ಅಥವಾ ನಾಮಿನಿಗೆ ಈ ಸ್ಕೀಮ್ನ ಅಡಿಯಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ಉಚಿತವಾಗಿ ಸಿಗುತ್ತೆ. ಸೊ ಈ ಸ್ಕೀಮ್ನ ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ ಸ್ನೇಹಿತರೆ, ಹಾಗೆಯೇ ಮಾತ್ರ ನಿಮ್ಗೆ ಅರ್ಥ ಆಗೋದು. ಹಾಗೆಯೇ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹೌದು ಸ್ನೇಹಿತರೆ, ನೀವಿಲ್ಲಿ ನೋಡಬಹುದು ಈ ಸ್ಕೀಮ್ನ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಈ ವೆಬ್ಸೈಟ್ ಓಪನ್ ಮಾಡ್ಕೊಳ್ಳಿ. ಈ ವೆಬ್ಸೈಟ್ನ ಅಡ್ರೆಸ್ ಬಂದು K A R B W W B dot Karnataka dot G O dot in. ಲಿಂಕ್ನ ಬೇಕಾದ್ರೆ ಬಾಟಮಲ್ಲಿ ಕೊಟ್ಟಿರ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ಪೇಜ್ ಓಪನ್ ಅನ್ನು ಈ ಪೇಜ್ನ ಓಪನ್ ಮಾಡಿಕೊಂಡು ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ಕನ್ನಡ ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಈ ಅಂತ್ಯಕ್ರಿಯೆ ವೆಚ್ಚ ಮತ್ತು ಎಕ್ಸ್ ಗ್ರೇಸಿಯ ಮೊತ್ತವನ್ನು ಪೂರೈಸಲು ಸಹಾಯ ಸಿಗುತ್ತೆ. ಹೌದು ಸ್ನೇಹಿತರೆ, ನೀ ಹೌದು ಸ್ನೇಹಿತರೆ, ನೀವು ನೋಡಬಹುದು ನೋಂದಾಯಿತ ನಿರ್ಮಾಣ ಕಾರ್ಮಿಕರ ಅಂತ್ಯಕ್ರಿಯೆ ವೆಚ್ಚವನ್ನು ಪೂರೈಸಲು ಸಹಾಯ. ಹೌದು, ಈ ಸ್ಕೀಮ್ ಅಡಿಯಲ್ಲಿ ಯಾರು ಈ ನೋಂದಾಯಿತ ಕಟ್ಟಡ ಕಾರ್ಮಿಕರು ಮರಣ ಹೊಂದಿದರೆ ಅವರು ನಿಮ್ಮ ಹತ್ತಿರದ ಕಾರ್ಮಿಕ ಮಂಡಳಿ ಅವರು ಒಟ್ಟು ಅಪ್ಲಿಕೇಶನ್ ಹಾಕ್ಬಿಟ್ಟು ನೀವು ಈ ಸ್ಕೀಮ್ ಅಡಿಯಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಾಗೆಯೇ ಎಪ್ಪತ್ತೊಂದು ಸಾವಿರ ರೂಪಾಯಿ ನೀವು ಎಕ್ಸ್ಗ್ರೇಷನ್ ಅಂತ ಮೊತ್ತ ಪಡೆಯಬಹುದು. ಹೌದು, ಯಾರು ಲೇಬರ್ ಕಾರ್ಡ್ ಹೊಂದಿರ್ತಾರೋ ಅವರು ಮೃತ ಅಥವಾ ಡೆತ್ ಆದ ಮೇಲೆ ನಾಮಿನಿ ಇರ್ತಾರೆ. ಅಂದರೆ ಲೇಬರ್ ಕಾರ್ಡ್ ಹೊಂದಿರುವ ಪತಿ ಇರ್ಬೋದು, ಪತ್ನಿ ಇರ್ಬೋದು. ಫಾರ್ ಎಕ್ಸಾಂಪಲು, ಗಂಡ ಲೇಬರ್ ಕಾರ್ಡ್ ಮಾಡಿಸಿದರೆ ಆತನ ವೈಫ್ ಅವರು ಒಟ್ಟು ಅರ್ಜಿ ಹಾಕಿದರೆ ಆತಳಿಗೆ ಈ ಅಮೌಂಟ್ ಉಚಿತವಾಗಿ ಸಿಗುತ್ತೆ. ಅಥವಾ ಒಂದು ವೇಳೆ ಮಿಸಸ್ ಲೇಡೀಸು ಈ ಲೇಬರ್ ಕಾರ್ಡು ಮಾಡಿಸಿದರೆ ಆತನ ಗಂಡ ಅಥವಾ ಮಕ್ಕಳು ಹೋಗ್ಬಿಟ್ಟು ಯಾರ ಹತ್ರ ನಾಮಿನಿ ಯಾರು ಮಾಡಿಸಿರ್ತಾರೆ, ಲೇಬರ್ ಕಾರ್ಡ್ ಮಾಡಿಸುವಾಗ ಯಾರು ನಾಮಿನಿ ಅಂತ ಯಾರು ಕೊಟ್ಟಿರ್ತಾರೆ ಅವರು ಅಪ್ಲಿಕೇಶನ್ ಹಾಕ್ಬಿಟ್ಟು ಉಚಿತವಾಗಿ ಈ ಸ್ಕೀಮ್ ಅಡಿಯಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ಉಚಿತವಾಗಿ ಪಡೆದುಕೊಳ್ಳಬಹುದು ಸ್ನೇಹಿತರೆ. ಸೊ ಈ ಅಮೌಂಟ್ ಏನಕ್ಕಪ್ಪ ಅಂದರೆ ಲೇಬರ್ ಕಾರ್ಡ್ ಹೊಂದಿರುವ ಫ್ಯಾಮಿಲಿಗೆ ಒಂದು ವೇಳೆ ಆ ಮನೆಯ ಹಿರಿಯ ಸದಸ್ಯ, ಕೆಲಸ ಮಾಡುವ ಸದಸ್ಯ ಡೆತ್ ಆದರೆ ಆತನ ಕುಟುಂಬಕ್ಕೆ ಆರ್ಥಿಕವಾಗಿ ಸಂಕಷ್ಟದಿಂದ ಪಾರಾಗಲು ಸರ್ಕಾರವು ಈ ಸ್ಕೀಮನ್ನು ಲಾಂಚ್ ಮಾಡಿದೆ ಸ್ನೇಹಿತರೆ. ಈ ಸ್ಕೀಮ್ಗೆ ಅರ್ಜಿ ಹಾಕೋದಕ್ಕೆ ಒಂದು ಅಪ್ಲಿಕೇಶನ್ ಫಾರ್ಮ್ ಇದೆ. ಆ ಅಪ್ಲಿಕೇಶನ್ ಫಾರ್ಮ್ನ ನಂಬರ್ ಬಂದು ಹದಿನೆಂಟು. ಸೊ ಇದು ಬಂದು ನಿಮ್ಮ ಹತ್ತಿರದ ಕಾರ್ಮಿಕ ಇಲಾಖೆ ಅಲ್ಲಿ ಸಿಗುತ್ತೆ, ಸಂಘ ಇರುತ್ತೆ. ಆ ಅಲ್ಲೋಗ್ಬಿಟ್ಟು ನೀವು ಇಸ್ಕೊಂಡು ಈ ಸ್ಕೀಮ್ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ನಂತರ ಈ ಕಾರ್ಮಿಕ ಇಲಾಖೆಯ ಅಂತ್ಯಕ್ರಿಯೆ ವೆಚ್ಚದ ಅಡಿಯಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ಉಚಿತವಾಗಿ ಪಡೆಯಲು ಅರ್ಜಿ ಸಲ್ಲಿಸಲು ಬೇಕಾದ ಡಾಕ್ಯುಮೆಂಟ್ಸ್ಗಳು ಏನಪ್ಪ ಅಂತ ನೋಡಿ ಹಾಕಿದ್ದಾರೆ. ಪೋಷಕ ದಾಖಲೆ ಬೇಕಾದ ಡಾಕ್ಯುಮೆಂಟ್ಸ್ಗಳು, ಫಲಾನುಭವಿಯ ಮೂಲ ಗುರುತಿನ ಚೀಟಿ ಅಥವಾ ಮಂಡಳಿಯಿಂದ ಕೊಟ್ಟಿರುವ ಲೇಬರ್ ಕಾರ್ಡ್. ಹೌದು, ಯಾರ ಹತ್ರ ಲೇಬರ್ ಕಾರ್ಡ್ ಮಾಡಿಸಿರುವ ಯಾರು ವ್ಯಕ್ತಿ ಡೆತ್ ಆಗಿರ್ತಾನೋ ಆತನ ಒರಿಜಿನಲ್ ಲೇಬರ್ ಕಾರ್ಡ್ ಬೇಕಾಗುತ್ತೆ. ನಂತರ ಲೇಬರ್ ಕಾರ್ಡ್ ಹೊಂದಿರುವ ವ್ಯಕ್ತಿಯ ಬ್ಯಾಂಕಿನ ಪಾಸ್ಬುಕ್ಕು ಅಥವಾ ಆತನ ನಾಮಿನಿಯ ಬ್ಯಾಂಕಿನ ಪಾಸ್ಬುಕ್ನ ಜೆರಾಕ್ಸ್ ಬೇಕಾಗುತ್ತೆ. ಹೌದು, ಈ ಸ್ಕೀಮ್ಗೆ ಅರ್ಜಿ ಹಾಕುವಾಗ ಬ್ಯಾಂಕಿನ ಪಾಸ್ಬುಕ್ ಆಗುತ್ತೆ. ಸೊ ಬ್ಯಾಂಕಿನ ಪಾಸ್ಬುಕ್ ಏನಕ್ಕಪ್ಪ ಅಂದರೆ ಅವರು ಅಮೌಂಟನ್ನು ಪಡೆಯಲು ಆತನ ನಾಮಿನಿ ಪ್ರೂಫ್ ತೆಗೆಬಿಟ್ಟು ಆತನ ಮಿಸಸ್ ಅಥವಾ ಗಂಡ ಅಥವಾ ಹೆಂಡತಿಯ ಅಥವಾ ಮಕ್ಕಳಿನ ಬ್ಯಾಂಕಿನ ಪಾಸ್ಬುಕ್ ಬೇಕಾಗುತ್ತೆ ಸ್ನೇಹಿತರೆ. ಈ ಸ್ಕೀಮ್ಗೆ ಅರ್ಜಿ ಹಾಕೋದಕ್ಕೆ ಆಧಾರ್ ಕಾರ್ಡು, ಫೋಟೋಸ್ ಬೇಕಾಗುತ್ತೆ, ಅಪ್ಲಿಕೇಶನ್ ಫಾರ್ಮ್ ಬೇಕಾಗುತ್ತೆ. ಅಪ್ಲಿಕೇಶನ್ ಫಾರ್ಮ್ ಸಂಖ್ಯೆ ಬಂದು ಹದಿನೆಂಟು. ನಿಮ್ಮ ಹತ್ತಿರದ ಕಾರ್ಮಿಕ ಇಲಾಖೆ ಅಲ್ಲಿ ಸಿಗುತ್ತೆ. ಅಪ್ಲಿ ಆ ಅಪ್ಲಿಕೇಶನ್ ಫಾರ್ಮ್ ಇಸ್ಕೊಂಡು ಇಷ್ಟು ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡಿಬಿಟ್ಟು ನೀವು ಆ ವ್ಯಕ್ತಿ ಡೆತ್ ಆದ ಒಂದು ವರ್ಷದ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕು. ಸೊ ಈ ರೀತಿಯಾಗಿ ಲೇಬರ್ ಕಾರ್ಡ್ ಹೊಂದುವ ಕಾರ್ಮಿಕನು ಡೆತ್ ಆಗಿದ್ರೆ ಡೆತ್ ಆದ ಒಂದು ವರ್ಷದ ಒಳಗೆ ಆತ ನಾಮಿನಿ ಅಥವಾ ವೈಫ್ ಅಥವಾ ಹಸ್ಬೆಂಡ್ ಇರ್ತಾರೆ ಅಥವಾ ಫ್ಯಾಮಿಲಿ ಇರ್ತಾರೆ, ಹಸ್ಬೆಂಡ್ ಅಥವಾ ಕುಟುಂಬದ ಯಾರ ಹತ್ರ ನಾಮಿನಿ ಅಂತ ಅವ್ರು ಹೋಗ್ಬಿಟ್ಟು ನಿಮ್ಮ ಹತ್ರದ ಕಾರ್ಮಿ ಇಲಾಖೆ ಕಾರ್ಮಿಕ ಇಲಾಖೆ ಅಲ್ಲೋಗ್ಬಿಟ್ಟು ಅಪ್ಲಿಕೇಶನ್ ಕೊಟ್ಬಿಟ್ಟು ಈ ಅಮೌಂಟನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಅರ್ಜಿ ಸಲ್ಲಿಸುವ ವಿಧಾನ. ಸೊ ಈ ಸ್ಕೀಮ್ಗೆ ಅರ್ಜಿ ಸಲ್ಲಿಸೋದು ಹೇಗೆ ಅಂದರೆ ಸ್ನೇಹಿತರೆ, ಅರ್ಜಿದಾರರು ಈ ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸಬೇಕು. ಹೌದು, ಲೇಬರ್ ಕಾರ್ಡ್ ಹೊಂದಿರುವ ವ್ಯಕ್ತಿಯ ನಾಮಿನಿ ಹೋಗ್ಬಿಟ್ಟು ನಿಮ್ಮ ಹತ್ರದ ಕಾರ್ಮಿಕ ಮಂಡಳಿ ಅಲ್ಲೋಗ್ಬಿಟ್ಟು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸೋದು ಎಲ್ಲಿ ಅಂದರೆ ಹಿರಿಯ ಕಾರ್ಮಿಕ ನಿರೀಕ್ಷಕರಿಂದ ಅರ್ಜಿಯ ಪ್ರಕ್ರಿಯೆ ಮತ್ತು ಪರಿಶೀಲನೆ. ನೀವು ಅರ್ಜಿ ಸಲ್ಲಿಸಿದ ಮೇಲೆ ಕಾರ್ಮಿಕ ಮಂಡಳಿಯ ಹಿರಿಯ ಅಥವಾ ಕಾರ್ಮಿಕ ನಿರೀಕ್ಷಕರು ನಿಮ್ಮ ಅರ್ಜಿಯನ್ನು ಚೆಕ್ ಮಾಡಿಬಿಟ್ಟು ಪರಿಶೀಲನೆ ಮಾಡ್ತಾರೆ. ಸೊ ಪರಿಶೀಲನೆ ಮಾಡಿದ ಮೇಲೆ ಕರೆಕ್ಟ್ ಇದೆ ಓಕೆ ಅಂತ ಹೇಳಿದ ಮೇಲೆ ನಾಮಿನಿಗೆ ಅಕೌಂಟಿಗೆ ಈ ಅಮೌಂಟು ಸೆಂಡ್ ಆಗುತ್ತೆ. ಫಸ್ಟು ನಾಲ್ಕು ಸಾವಿರ ರೂಪಾಯಿ ಸೆಂಡ್ ಆಗುತ್ತೆ. ಹೌದು, ಆ ವ್ಯಕ್ತಿಯ ಅಂತ್ಯಕ್ರಿಯೆ ವೆಚ್ಚ ಅಂತ ಹೇಳ್ಬಿಟ್ಟು ನಾಲ್ಕು ಸಾವಿರ ರೂಪಾಯಿ ಸೆಂಡ್ ಆಗುತ್ತೆ. ಆಮೇಲೆ ಎಪ್ಪತ್ತೊಂದು ಸಾವಿರ ರೂಪಾಯಿ ಸೆಂಡ್ ಆಗುತ್ತೆ. ಸೊ ಈ ರೀತಿಯಾಗಿ ಲೇಬರ್ ಕಾರ್ಡ್ ಹೊಂದಿರುವ ಅಥವಾ ಕಾರ್ಮಿಕ ಕಾರ್ಡ್ ಹೊಂದಿರುವ ವ್ಯಕ್ತಿ ಡೆತ್ ಆದ ಮೇಲೆ ಆತನ ನಾಮಿನಿಗೆ ಕರ್ನಾಟಕದ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಟೋಟಲ್ ಎಪ್ಪತ್ತೈದು ಸಾವಿರ ರೂಪಾಯಿ ಉಚಿತವಾಗಿ ಸಿಗುತ್ತೆ. ಸೊ ಈ ಸ್ಕೀಮ್ನ ಅನುಕೂಲ ಕೆಲವರಿಗೂ ಗೊತ್ತಿರುವುದಿಲ್ಲ ಸ್ನೇಹಿತರೆ. ಸೊ ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಹತ್ತಿರದ ಎಲ್ಲರ ಕಟ್ಟಡಕರಿಗೆ ನಿಮ್ಮ ವಾಟ್ಸಪ್ ಮೂಲಕ ಶೇರ್ ಮಾಡಿ ಸ್ನೇಹಿತರೆ. ಸೊ ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಡಿ. Thanks for watching.